ಚಾಣಕ್ಯ ನೀತಿ ಪ್ರಕಾರ ಎಂಥದ್ದೇ ಸಂದರ್ಭ, ಸಮಸ್ಯೆ, ಒತ್ತಡ ಎದುರಾದರೂ ಈ ವಿಷ್ಯಾನ ಯಾರಾತ್ರಾನೂ ಹೇಳ್ಬೇಡಿ. ಚಾಣಕ್ಯ ನೀತಿಯು ಇತರರೊಂದಿಗೆ ಚರ್ಚಿಸಬಾರದ ಕೆಲವು ವಿಷಯಗಳನ್ನು ಸಹ ಉಲ್ಲೇಖಿಸುತ್ತದೆ. ಹಾಗೆ ಮಾಡುವುದರಿಂದ ಜೀವನದಲ್ಲಿ ಅವಮಾನ ಮತ್ತು ನಷ್ಟ ಎರಡಕ್ಕೂ ಕಾರಣವಾಗಬಹುದು. ಎಂದಿಗೂ ಯಾರ ಹತ್ರಾನೂ ಹಂಚಿಕೊಳ್ಳಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದ ಕುರಿತಾದ ಗ್ರಂಥದಲ್ಲಿ ಧರ್ಮ, ರಾಜಕೀಯ, ಸಮಾಜ, ಸಂಪತ್ತಿನಂತ ವಿವಿಧ ವಿಷಯಗಳ ಬಗ್ಗೆ ವಿವರಿಸಿದ್ದಾರೆ. ಅದರ ಜೊತೆಗೆ ಯಾವ ವಿಷಯಗಳನ್ನು ಒಬ್ಬ ವ್ಯಕ್ತಿಯು ತನ್ನಲ್ಲಿಯೇ ಇಟ್ಟುಕೊಳ್ಳಬೇಕು ಮತ್ತು ಇತರರೊಂದಿಗೆ ಎಂದಿಗೂ ಹಂಚಿಕೊಳ್ಳಬಾರದು ಎಂಬುದನ್ನು ವಿವರಿಸಿದ್ದಾರೆ. ಹಾಗಾದರೆ ನಾವು ಯಾವ ವಿಷಯಗಳನ್ನು ಇತರರೊಂದಿಗೆ ಶೇರ್ ಮಾಡಬಾರದು ಎಂದು ನೋಡೋಣ ಬನ್ನಿ. ಅವಮಾನ ಮತ್ತು ನಷ್ಟ ಎರಡಕ್ಕೂ ಕಾರಣ. ಆಚಾರ್ಯ ಚಾಣಕ್ಯರು ಚಾಣಕ್ಯ ನೀತಿಯಲ್ಲಿ ಮಾನವ ಜೀವನದ ಅಂಶಗಳನ್ನು ಚರ್ಚಿಸಿದ್ದಾರೆ. ಸಮಾಜದಲ್ಲಿ ಹೇಗೆ ವರ್ತಿಸಬೇಕು ಎಂಬುದನ್ನು ಸಹ ಅವರು ವಿವರವಾಗಿ ವಿವರಿಸಿದ್ದಾರೆ. ಚಾಣಕ್ಯನ ಪ್ರಕಾರ ಜೀವನದಲ್ಲಿ ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡರೆ ಅನೇಕ ಸಮಸ್ಯೆಗಳನ್ನು ಸುಲಭವಾಗಿ ತಪ್ಪಿಸಬಹುದು ಮತ್ತು ಸಂತೋಷದ ಜೀವನವನ್ನು ನಡೆಸಬಹುದು ಎಂದು ವಿವರವಾಗಿ ತಿಳಿಸಿದ್ದಾರೆ. ಚಾಣಕ್ಯ ನೀತಿಯು ಇತರರೊಂದಿಗೆ ಚರ್ಚಿಸಬಾರದ ಕೆಲವು ವಿಷಯಗಳನ್ನು ಸಹ ಉಲ್ಲೇಖಿಸುತ್ತದೆ. ಹಾಗೆ ಮಾಡುವುದರಿಂದ ಜೀವನದಲ್ಲಿ ಅವಮಾನ ಮತ್ತು ನಷ್ಟ ಎರಡಕ್ಕೂ ಕಾರಣವಾಗಬಹುದು. ಆದ್ದರಿಂದ ಚಾಣಕ್ಯ ನೀತಿಯ ಪ್ರಕಾರ ಕೆಲವೊಂದು ವಿಷಯಗಳನ್ನು ಇತರರೊಂದಿಗೆ ಚರ್ಚಿಸಬಾರದು ಎಂದು ಹೇಳಿದ್ದಾರೆ. ನೀವು ಇತರರೊಂದಿಗೆ ಅಂದರೆ ಸ್ನೇಹಿತರೊಂದಿಗೆ ಹಾಗೂ ಹಿತೈಷಿಗಳೊಂದಿಗೂ ಸಹ ಚರ್ಚಿಸಬಾರದ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳಿರಿ. ಚಾಣಕ್ಯ ನೀತಿಯ ಪ್ರಕಾರ ಇತರರೊಂದಿಗೆ ಚರ್ಚಿಸಬಾರದ ಮೊದಲನೇ ವಿಷಯವೆಂದರೆ ವೈವಾಹಿಕ ಜೀವನದ ಖಾಸಗಿ ವಿಷಯಗಳು. ವೈವಾಹಿಕ ಜೀವನದ ಖಾಸಗಿ ವಿಷಯಗಳು. ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ವೈವಾಹಿಕ ಜೀವನದ ವಿವರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಅದು ತಪ್ಪಾಗಿದ್ದರೂ ಸಹ ಪತಿ ಮತ್ತು ಪತ್ನಿಯ ನಡುವಿನ ಸಂಭಾಷಣೆಯನ್ನು ತಮ್ಮೊಳಗೆ ಇಟ್ಟುಕೊಳ್ಳಬೇಕು ಎಂದು ಹೇಳಿದ್ದಾರೆ. ವಿಶೇಷವಾಗಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಸಂಘರ್ಷ ಉಂಟಾದರೆ ನೀವು ಎಂದಿಗೂ ತಪ್ಪಾಗಿಯೂ ಸಹ ನಿಮ್ಮ ಸಂಗಾತಿಯ ಬಗ್ಗೆ ಮೂರನೇ ವ್ಯಕ್ತಿಯೊಂದಿಗೆ ವಿಷಯಗಳನ್ನು ಹಂಚಿಕೊಳ್ಳಬಾರದು. ಇದು ಗೌರವ ಕಳೆದುಕೊಳ್ಳಲು ಕಾರಣವಾಗಬಹುದು ಮತ್ತು ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಕೂಡ ಉಂಟು ಮಾಡುತ್ತದೆ. ಚಾಣಕ್ಯ ನೀತಿಯ ಪ್ರಕಾರ ಯಾರೊಂದಿಗೂ ಹಂಚಿಕೊಳ್ಳಬಾರದ ಎರಡನೇ ವಿಷಯ ಎಂದರೆ ಕುಟುಂಬದೊಳಗಿನ ಕಲಹ. ನಿಮ್ಮ ಕುಟುಂಬದೊಳಗೆ ಯಾವುದೇ ಸಂಘರ್ಷ ನಡೆದರೂ ನೀವು ಎಂದಿಗೂ ಇತರರೊಂದಿಗೆ ಹಂಚಿಕೊಳ್ಳಬಾರದು. ಅವರು ಎಷ್ಟೇ ಸಹಾನುಭೂತಿ ಉಳ್ಳವರಾಗಿದ್ದರೂ ಅಥವಾ ಆಪ್ತ ಸ್ನೇಹಿತರಾಗಿದ್ದರೂ ಇಂಥ ವಿಷಯಗಳನ್ನು ಹಂಚಿಕೊಳ್ಳಬಾರದು. ಯಾರೊಂದಿಗಾದರೂ ಮನೆಯ ವಿಷಯಗಳನ್ನು ಚರ್ಚಿಸಿದರೆ ಇದು ಅವಮಾನಕ್ಕೆ ಕಾರಣವಾಗಬಹುದು. ಕಾಲಾನಂತರದಲ್ಲಿ ಜನರು ನಿಮ್ಮ ಸಂಬಂಧಗಳಲ್ಲಿನ ಬಿರುಕನ್ನು ಬಳಸಿಕೊಂಡು ಅವಕಾಶ ಮಾಡಿಕೊಳ್ಳಬಹುದು.
ಯಾರೊಂದಿಗೂ ಹಂಚಿಕೊಳ್ಳಬಾರದ ಮೂರನೆಯ ವಿಷಯ ಎಂದರೆ ದುಃಖ ವ್ಯಕ್ತಪಡಿಸಬಾರದು. ಚಾಣಕ್ಯ ನೀತಿಯ ಪ್ರಕಾರ ಯಾರೇ ಆಗಲಿ ತಮ್ಮ ದುಃಖವನ್ನು ಯಾರೊಂದಿಗೂ ವ್ಯಕ್ತಪಡಿಸಬಾರದು. ಇದು ನಿಮ್ಮ ದೌರ್ಬಲ್ಯ ಇನ್ನೊಬ್ಬರಿಗೆ ತಿಳಿಯುವ ಹಾಗೆ ಮಾಡುತ್ತದೆ. ಅವರು ನಿಮ್ಮ ಭವಿಷ್ಯದ ಪ್ರಯತ್ನಗಳಿಗೆ ಅಡ್ಡಿಯಾಗಬಹುದು ಅಥವಾ ನಿಮ್ಮ ಲಾಭವನ್ನು ಪಡೆದುಕೊಳ್ಳಬಹುದು. ಆದ್ದರಿಂದ ಯಾರೂ ಕೂಡ ಇನ್ನೊಬ್ಬರಿಗೆ ದುಃಖವನ್ನು ವ್ಯಕ್ತಪಡಿಸಬಾರದು. ಚಾಣಕ್ಯ ನೀತಿಯ ಪ್ರಕಾರ ಇತರರೊಂದಿಗೆ ಹಂಚಿಕೊಳ್ಳಬಾರದ ನಾಲ್ಕನೇ ವಿಷಯ ಏನೆಂದರೆ ಅವಮಾನದ ಬಗ್ಗೆ ಹೇಳಿಕೊಳ್ಳಬಾರದು. ಚಾಣಕ್ಯ ನೀತಿ ಹೇಳುವಂತೆ ನೀವು ಎಲ್ಲೂ ಅವಮಾನಿತರಾಗಿದ್ದರೆ ಅದನ್ನು ಯಾರೊಂದಿಗೂ ಹೇಳಿಕೊಳ್ಳಬಾರದು. ಇದು ಅಪಹಾಸ್ಯಕ್ಕೆ ಕಾರಣವಾಗಬಹುದು. ನೀವು ಹೇಳುವ ಜನರು ಇದರ ಲಾಭವನ್ನು ಪಡೆಯಬಹುದು ಮತ್ತು ಅಪಹಾಸ್ಯ ಮಾಡಬಹುದು. ಆದ್ದರಿಂದ ಇಂಥ ವಿಷಯಗಳನ್ನು ಇತರರೊಂದಿಗೆ ಹೇಳಿಕೊಳ್ಳಬಾರದು. ಚಾಣಕ್ಯ ನೀತಿಯ ಪ್ರಕಾರ ಇತರರೊಂದಿಗೆ ಹಂಚಿಕೊಳ್ಳಬಾರದ ಐದನೇ ವಿಷಯ ಏನೆಂದರೆ ನಕಾರಾತ್ಮಕ ಆಲೋಚನೆಗಳು. ಚಾಣಕ್ಯ ನೀತಿಯ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೆಲವು ನಕಾರಾತ್ಮಕ ಗುಣಗಳು ಇರುತ್ತವೆ. ಈ ಗುಣಗಳು ವ್ಯಕ್ತಿಯ ಸ್ವಭಾವದಲ್ಲಿ ಅಂತರ್ಗತವಾಗಿರುತ್ತವೆ. ಒಬ್ಬ ವ್ಯಕ್ತಿಯು ತನ್ನ ಒಳ್ಳೆ ಮತ್ತು ಕೆಟ್ಟ ಗುಣಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದಿರಬೇಕು. ತನ್ನ ನಕಾರಾತ್ಮಕ ಆಲೋಚನೆಯನ್ನು ಯಾರೊಂದಿಗೂ ಬಹಿರಂಗಪಡಿಸಿಕೊಳ್ಳಬಾರದು. ಇದರಿಂದ ಅವರು ನಿಮ್ಮನ್ನು ಅವಮಾನಿಸಬಹುದು. ಚಾಣಕ್ಯ ನೀತಿಯ ಪ್ರಕಾರ ಇತರರೊಂದಿಗೆ ಹಂಚಿಕೊಳ್ಳಬಾರದ ಆರನೇ ವಿಷಯ ಎಂದರೆ ನಿಮ್ಮ ದೌರ್ಬಲ್ಯ. ಪ್ರತಿಯೊಬ್ಬರಲ್ಲೂ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳು ಇರುತ್ತವೆ. ಯಾರೊಂದಿಗೂ ತಮ್ಮ ದೌರ್ಬಲ್ಯಗಳನ್ನು ಎಂದಿಗೂ ಇತರರೊಂದಿಗೆ ಬಹಿರಂಗಪಡಿಸಬಾರದು. ಇದು ಇತರರ ದೃಷ್ಟಿಯಲ್ಲಿ ಒಬ್ಬರನ್ನು ದುರ್ಬಲರನ್ನಾಗಿ ಕಾಣುವಂತೆ ಮಾಡುತ್ತದೆ. ನಿಮ್ಮ ದೌರ್ಬಲ್ಯವನ್ನು ತಿಳಿದು ನಿಮ್ಮ ಸ್ನೇಹಿತರು ಹಾಗೂ ಇತರರು ನಿಮ್ಮನ್ನು ಅವಮಾನಿಸಬಹುದು ಅಥವಾ ಬಳಸಿಕೊಳ್ಳಬಹುದು. ಚಾಣಕ್ಯ ನೀತಿಯ ಪ್ರಕಾರ ಇತರರೊಂದಿಗೆ ಹಂಚಿಕೊಳ್ಳಬಾರದ ಏಳನೇ ವಿಷಯ ಏನೆಂದರೆ ಕೆಲಸ ಮತ್ತು ಯೋಜನೆ. ಚಾಣಕ್ಯ ನೀತಿಯ ಪ್ರಕಾರ ನಿಮ್ಮ ಕೆಲಸ ಅಥವಾ ನಿಮ್ಮ ಕೆಲಸದ ಯೋಜನೆಗಳ ಪ್ರಮುಖ ವಿವರಗಳನ್ನು ನೀವು ಬೇರೆಯವರೊಂದಿಗೆ ಹಂಚಿಕೊಳ್ಳಬಾರದು. ಇದು ನಿಮ್ಮ ಕೆಲಸದ ಸ್ಥಳದಲ್ಲಿ ನಷ್ಟವನ್ನುಂಟು ಮಾಡಬಹುದು. ನಿಮ್ಮ ಕೆಲಸ ಮತ್ತು ಯೋಜನೆಗಳ ಬಗ್ಗೆ ಇತರರಿಗೆ ಹೇಳುವುದರಿಂದ ನಿಮ್ಮ ಯಶಸ್ಸಿನ ಸಾಧ್ಯತೆಗಳು ಕಡಿಮೆಯಾಗುತ್ತವೆ. ಇದರಿಂದ ನಿಮ್ಮ ಕೆಲಸ ಪೂರ್ಣಗೊಂಡ ನಂತರವೇ ನೀವು ಯಾವಾಗಲೂ ಹಂಚಿಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಕೆಲಸವು ಅಪೂರ್ಣವಾಗುವ ಸಂಭವವಿರುತ್ತದೆ. ಹೀಗೆ ಅನೇಕ ವಿಷಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬಾರದು ಎಂದು ಚಾಣಕ್ಯ ನೀತಿಯಲ್ಲಿ ತಿಳಿಸಿದ್ದಾರೆ.